ಸಮಯಕ್ಕೆ ಗೌರವವನ್ನು ಕೊಡಲಾರದವನು ದೇವರಿಗೆ ಗೌರವ ಕೊಡಲಾರ ಯಾರು ಸಮಯಕ್ಕೆ ಗೌರವ ಕೊಡುವುದಿಲ್ಲ ಅವರು ಯಾರು ದೇವರನಿಗೆ ಗೌರವವೇ ಇಲ್ಲ ಅವರ ಜೀವನದ ಅನುಭವವೇನೆ ಅವರು ಕಂಡಿಲ್ಲ ಅಂತ ಅರ್ಥ ಸಮಯವೇ ದೇವರು ಅದನ್ನು ಕಲಿಸಿದವರು ಬಸವೇಶ್ವರರು ಆಯುಷ್ಯ ಹೋಗುತ್ತಿದೆ ಭವಿಷ್ಯ ತೊಲಗುತ್ತಿದೆ ಕೂಡಿರ್ದ ಸತಿಸುತ್ತರು ತಮ್ಮ ತಮಗೆ ತಿಳಿದಂತೆ ಹರಿದು ಹಂಚಿ ಹೋಗ್ತಾ ಇದ್ದ ಕುತ್ಕೊಂಡು ಕೇಳೋದೊಂದು ಕಲೆ ಜೀವನ ಬೇಸರಾಗಿ ಕೈ ಮೇಲೆತ್ತಿ ಕಾಲ್ ಹಿಂಗಿಟ್ಕೊಂಡ ಬೇಸರ ಮಾಡ್ಕೋತ ಹಿಂಗೆ ಕೇಳಬಾರ್ದು ಅಂತ ಕೇಳೋದೊಂದು ಕಲೆ ಸತ್ತ ಕುಂಡಿರ್ತಾರಲ್ಲ ಗುಡ್ ಹಂಗ ಕುಂಡಿರ್ಬೇಕು ಹೆಣ ಅಂತ ಕಾಣಬಾರದು ಅದು ಜೀವಂತ ಅಂತ ಬರೀತಾರೆ ಪ್ರಭುದೇವರು ಹ ನಡೆಯುವ ಹೆಣ ನುಡಿಯುವ ಹೆಣ ಮನುಷ್ಯ ಜೀವನದಲ್ಲಿ ಚೆನ್ನಾಗಿ ಕೇಳಬೇಕು ಕಾಲ್ಪನಿಕ ಲೋಕದ ಅವತಾರಗಳಂತೆ ಇದನ್ನು ಮೀರಿ ಬಸಿಕೊಂಡ ಬಂದ ಧೀರಾವತಾರ ಧೀರಾವತಾರವನ್ನು ತೆಗೆದುಕೊಂಡು ಬಂದ್ರಂತೆ ಬಸವಣ್ಣ ಮರ್ತ್ಯಲೋಕದ ಮಹಾಮನೆ ಹಾಳಾಗಿ ಹೋಗಬಾರದೆಂದು ಕರ್ತ ನಟ್ಟಿದನ ಯಾವ ಶಿವಶರಣನ ಏನು ವಚನಗಳನ್ನು ಓದಬೇಕ್ರಿ ನಾನು ವ್ಯಾಖ್ಯಾನ ಮಾಡೋದಿಲ್ಲ ಸುಮ್ಮನೆ ಹೇಳುತ್ತೀನಿ ಅಷ್ಟೇ ವ್ಯಾಖ್ಯಾನ ಮಾಡುವ ಶಕ್ತಿ ನಮಗಿಲ್ಲ ವಚನಗಳಿಗೆ ಯಾಕೆ ವಚನಗಳು ವ್ಯಾಖ್ಯಾನವನ್ನ ಪೂರ್ಣಗೊಂಡು ಇರತಕ್ಕಂಥ ಮಾತುಗಳು ಅದಕ್ಕೆ ವ್ಯಾಖ್ಯಾನ ಮಾಡಲಿಕ್ಕೆ ಸಾಧ್ಯವಿಲ್ಲ ಅರ್ಥವನ್ನ ಬರೆಯೋದೇ ವ್ಯರ್ಥ ಅದು ವಚನಗಳಿಗೆ ವಚನ ಅಂದ್ರೆ ಅದು ಪಚನ ಆಗಬೇಕು ನಮಗೆ ವ್ಯರ್ಥ ಅಂತ ಹೇಳಿದ್ರೆ ಅವರವರ ಅನುಭವ ಆಗಬಹುದೇ ಹೊರತು ಬಸವಣ್ಣನವರ ವಚನಗಳಲ್ಲಿ ವ್ಯಾಖ್ಯಾನ ಮಾಡಲೇಬಾರದು ವಚನದಲ್ಲಿ ನಿಮ್ಮ ನಾಮ ಅಮೃತ ತುಂಬ ಎಂಟು ಚೆನ್ನಾಗಿದೆ ಎಂಟು ಚೆನ್ನಾಗಿ ನಿಮಗರಿವಾಗುವುದಕ್ಕೆ ವ್ಯಾಖ್ಯಾನ ಮಾಡಬಹುದು ಆದರೆ ಬಸವಣ್ಣನವರ ವಚನಗಳಾಗಲಿ ಪ್ರಭುದೇವರ ವಚನಗಳಾಗಲಿ ಎರಡೆಂಬತ್ತೆಂಟು ಕೋಟಿ ಏನು ಕಲ್ಯಾಣ ರೀ ಎಂತಹ ಕಲ್ಯಾಣ ಏನದು ಅನುಭವ ಮಂಟಪ ಏನು ಬಂದವರು ಓಣಿ ಏನು ತ್ರಿಪುರಾಂತಕ್ಕೆ ಕೆರೆ ಏನು ಅನುಭವ ಮಂಟಪ ಎಂತವನು ಪ್ರಭುದೇವ ಶ್ರೀ ಮದಮಲ ಜ್ಞಾನ ಭಕ್ತಿ ವೇದ ಪುರಾಣ ಶಸ್ತ್ರ ಚರಣಾ ಮಹಿಮ ನಾಮ ರೂಪ ಕ್ರಿಯಾ ಕಲಾಪ ಆದಿವಾಸ ನಾಗಪಂಥದಿಂದ ಪಂಥದಿಂದ ಇಡೀ ಕಂಡ ಭಾರತವನ್ನು ಸುತ್ತಿ ಕೊನೆಗಿಸಿ ನೇಪಾಳದವರೆಗೆ ಹೋಗಿ ಸಿದ್ದರಾಮನ ಸೊನ್ನಲಾಪುರದಿಂದ ಕರೆದುಕೊಂಡು ಬಂದು ಈ ಕಲ್ಯಾಣ ಪಟ್ಟಣದಲ್ಲಿ ಬಸವಣ್ಣನವರ ಅನುಭಾವ ಮಂಟಪದಲ್ಲಿ ನಡೆದಿರ್ತಕ್ಕಂತಹ ಈ ಕ್ರಾಂತಿಯನ್ನ ಸಿದ್ಧರಾಮನನ್ನ ಸ್ಥಾವರದಿಂದ ಜಂಗಮದೆಡೆಗೆ ತೆಗೆದುಕೊಂಡು ಬಂದು ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೆದು ಆಚಾರವೆಂಬ ಬತ್ತಿಗುಂಟ ಬಸವಣ್ಣನೆಂಬ ಜ್ಯೋತಿ ಮುಟ್ಟಿಸಲು ತೊಳಗಿ ಬೆಳಗುತ್ತಿದ್ದ ಶಿವನ ಪ್ರಕಾಶ ಆ ಬೆಳಗಿನೊಳಗೆ ಹೊಕ್ಕುತ್ತಿದ್ದರೆ ಅಸಂಖ್ಯಾತ ಪ್ರಮತಗಳಂಗಲು ಶಿವಭಕ್ತರಿದ್ದ ದೇಶ ಪರಮ ಪಾವನವೆಂಬುದು ಉಸಿಯೇ ನಮ್ಮ ಗುಹೇಶ್ವರ ಲಿಂಗದಲ್ಲಿ ಎನ್ನ ಪರಮಾರಾಜ್ಯ ಸಂಗನ ಬಸವಣ್ಣನ ಮಹಿಮೆಯ ನೋಡ ಸಿದ್ಧರಾಮ ಪ್ರಭು ನೋನು ಪ್ರಭು ಹೀಗೆ ಬಂದ್ರು ಇಲ್ಲಿಗೆ ಕಲ್ಯಾಣ ಹೀಗೆ ಆ ಕಡೆಯಿಂದ ಸಿದ್ದರಾಮನನ್ನು ಕರೆದುಕೊಂಡು ಪ್ರಭುದೇವರು ಬಂದ್ರು ಬಸವಣ್ಣನವರನ್ನ ನೋಡಿದ್ರೆ ಹೀಗೆ ಅದ್ವೈತವ ನುಡಿದು ಅಹಂಕಾರಿಯಾದೆ ಬ್ರಹ್ಮವ ನುಡಿದು ಭ್ರಮಿತನಾದೆ ಶೂನ್ಯವ ನುಡಿದು ಸುಖ ದುಃಖಕ್ಕೆ ಒಳಗಾದನೆಯ ನಾನು ಸಂಗನ ಬಸವಣ್ಣನ ಸಾನಿಧ್ಯದಿಂದ ಸದ್ಭಕ್ತನಾದನೇಯ ಗುಹೇಶ್ವರ ಬಂದರು ಈ ಕಡೆಯಿಂದ ಬಟ್ಟೆಯನ್ನು ಮಡಿ ಮಾಡುವಂತ ಮಡಿವಾಳ ಮಾಚಿದೇವ ಬಂದರು ಎತ್ತೆತ್ತ ನೋಡಿದರ ತತ್ತ ಬಸವನೆಂಬ ಬಳ್ಳಿ ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು ಭಕ್ತಿ ಹಿಂಡಿದರೆ ಭಕ್ತಿ ಎಂಬ ರಸವಯ್ಯ ಗುರುವೂ ಬಸವಣ್ಣನಿಂದ ಲಿಂಗವೂ ಬಸವಣ್ಣನಿಂದ ಜಂಗಮವು ಬಸವಣ್ಣನಿಂದ ಪಾದೋದಕ ಪ್ರಸಾದ ಇಂತಿ ಎಲ್ಲವೂ ಬಸವಣ್ಣನಿಂದ ಅತ್ತ ನೀವು ಕೇಳಿರು ಇತ್ತವಲ್ಲಡೆ ನೀವು ಹೇಳಿರು ಬಸವಾ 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 ಎಂದು ಮಜ್ಜನ ಕೆರೆಯದವನ ಭಕ್ತಿ ಶೂನ್ಯ ಕಾಣ ದೇವ ಈಗ ಬಂದ್ರೆ ತ್ರಿಪುರಾಂತಕ್ಕೆ ಕೆರೆಗೆ ಬಂದು ಕುತ್ಕೊಂಡಂತ ಅಕ್ಕ ಮಹಾದೇವಿಯ ಕಲ್ಯಾಣವೆಂಬುದು ಯಾರಿಗೆ ಹೋಗಬಾರದಯ್ಯ ಏನು ಉಡುಗಾಟಿಗೆ ತಿಳ್ಕೊಂಡಿದ್ದ ಕಲ್ಯಾಣ ಅಂದ್ರೆ ಇಲ್ಲಿ ಇಲ್ಲಿ ಉಳ್ಕೊಂಡಿದ್ದೀರಲ್ಲ ಪುಣ್ಯವಂತರು ಎಲ್ಲಾದ್ರೂ ಹೋಗ್ರಿ ಎಲ್ಲಿಂದ ಬಂದಿರಿ ಕಲ್ಯಾಣದಿಂದ ಬಂದಿರಿ ವಾಹ್ನೆ ತ್ರಿಪ್ರಾಂತಕ್ಕೆ ಕೆರೆಗೆ ಬಂದು ಕುತ್ಕೊಂಡಂತ ಅಕ್ಕ ಮಹಾದೇವಿ ಹೇಳಿದ್ರು ಕಲ್ಯಾಣವೆಂಬುದು ಯಾರಿಗೆ ಹೋಗಬಾರದಯ್ಯ ಏನು ಉಡುಗಾಟಿಗೆ ಅಂತಕೊಂಡಿದ್ದ ಕಲ್ಯಾಣ ಅಂದ್ರೆ ಇಲ್ಲಿ ಇಲ್ಲಿ ಉಳ್ಕೊಂಡಿದ್ದೀರಲ್ಲ ಪುಣ್ಯವಂತರು ಎಲ್ಲಾದ್ರೂ ಹೋಗ್ರಿ ಎಲ್ಲಿಂದ ಬಂದಿರಿ ಕಲ್ಯಾಣದಿಂದ ಬಂದಿರಿ ವಾಹ್ ನೆಲ ಈ ನೆಲದಲ್ಲಿ ಇದ್ದೀರಲ್ಲ ನೀವು ಪುಣ್ಯವಂತು ನಾವು ಹೇಳಿ ಹೋಗ್ತೀವಲ್ಲ ಏನು ನೆಲದ ಮಹಿಮೆ ಬಹಳ ದೊಡ್ಡದ ಈ ನೆಲದ ಮಹಿಮೆಯ ಋಣವನ್ನು ಯಾರ ಕೈಯಲ್ಲಿ ಆಗೋದಿಲ್ಲ ಜಗತ್ತಿನಲ್ಲಿ ಈ ಕಲ್ಯಾಣದ ನೆಲದ ಋಣವನ್ನು ಯಾರ ಕೈಯಲ್ಲಿ ಆಗೋದಿಲ್ಲ ಅದಕ್ಕಾಗಿ ಮಹಾದೇವಿ ಬಂದು ಹೇಳುದು ಕಲ್ಯಾಣವೆಂಬುದು ಪ್ರಭುದೇವರಿ ನಾರಿಗೆ ಹೋಗಬಾರದು ಅರ್ಕಮಹಾದೇವರು ಕಲ್ಯಾಣವೆಂಬುದು ನಾರಿಗೂ ಹೋಗಬಾರದು ಯಾ ಆಸೆ ಆಮಿಷ ಅಳಿದವರಿಗಲ್ಲದೆ ಕಲ್ಯಾಣವೋ ಹೋಗಬಾರದು ವರ ಹೊರಗು ತಿಳಿದವರಿಗಲ್ಲದೆ ಕಲ್ಯಾಣವೋ ಹೋಗಬಾರದು ಎಂಥವರು ಬಸವಣ್ಣ ಎಂಥವರು ಬಸವಣ್ಣನವರು ಜೇ ರುದ್ರಪ್ನರನ್ನು ಮಾತ್ರ ಹೇಳಿದ್ರು ಬಸವಣ್ಣನವರ ಕುರಿತು ಇರಬಹುದು ನಿನಗಿಂತ ದೊಡ್ಡವರು ಮೇಲೇರಿ ಬಯಲಾದವರು ಇರಬಹುದು ನಿನಗಿಂತ ದೊಡ್ಡ ತ್ಯಾಗಿಗಳು ಇರಬಹುದು ನಿನಗಿಂತ ದೊಡ್ಡ ವಿರಾಗಿಗಳು ಇರಬಹುದು ನಿನಗಿಂತ ದೊಡ್ಡ ಅನುಭವ ಸಂಸ್ಥಾಪಕ ನಿರ್ಮಾಪಕರು ಇರಲಾರದೆಂದು ಕಾಣುತ್ತದೆ ಇರಲಾರದೆಂದು ಕಾಣುತ್ತದೆ ನಿನ್ನೊಳಗಿನ ಅಂಕು ಡೊಂಕುಗಳನ್ನು ಏನು ಬಸವಣ್ಣ ಬಸವಣ್ಣ ಅಂದ್ರೆ ನಾಲ್ಕು ಕಾಲು ಒಂದು ಬಾಲ ಎರಡು ಕೋಡೆನಾ నాలు కాలు ఎరడు కోడు ఒక బాల అంతి బసవ అందయంతి అంత యారు బారు బవణ యారు ఏను విజ్జన ప్రధానమంత్రియే దండనయకనే కర్ణికనే అనుభవ మంటప నిర్మాపకనే అల్లా అల్ల అల్ ಮಹಾದೇವಿನ ಕೇಳಿದ್ರೆ ಹೇಳ್ತಾಳೆ ಯಾಕೆ ಬಂದ ಈ ಜಗತ್ತಿಗೆ ಬಸವಣ್ಣ ಶಿವ ಶಿವ ಆದಿ ಅನಾದಿಗಳೆಂಬೆರಡಿಲ್ಲದ ನಿರವಯ ಶಿವ ನಿಮ್ಮ ನಿಲವನಾರಯ್ಯಬಲ್ಲರು ಅಭೇದ್ಯಗಳಿಗೆ ಅಭೇದ್ಯನು ಶಸ್ತ್ರಗಳಿಗೆ ಅಸಾಧ್ಯನು ಪುರಾಣ ಕಗಮ್ಯನು ಆಗಮಕ್ಕೆ ಗೋಚರನು ತರ್ಕಕ್ಕೆ ವಾಂಗನ ಪರಶಿವಲಿಂಗವನು ಕೆಲವರು ಸಕಲನೆಂಬರು ಕೆಲವರು ನಿಷ್ಕಲನೆಂಬರು ಈ ಬಗೆಯ ಭಾವದಿಂದ ಹರಿ ಬ್ರಹ್ಮ ಇಂದ್ರ ಚಂದ್ರ ಕಾಲ ದಕ್ಷ ದೇವ ದಾನವ ಮಾನವರೆಲ್ಲರೂ ಕಾಣಲರಿಯದೆ ಬವಬಾರಿಗಳಾಗಿ ಹೋದರು ಈ ಪರಿಯಲ್ಲಿ ಬವಬಾರಿಗಳಾಗಿ ಹೋಗಬಾರದೆಂದು ಸಂಗನ ಬಸವಣ್ಣ ಜಗದಿತ್ಯರ್ಥಕ್ಕಾಗಿ ಮತ್ತೆ ಕವತರಿಸಿದ ಗುರುಕಾರುಣ್ಯ ವೇದ್ಯನು ವಿಭೂತಿ ರುದ್ರಾಕ್ಷಿಧಾರಕನು ಪಂಚಾಕ್ಷರಿ ಭಾಷಾ ಶಮೇಶ್ವನು ಲಿಂಗಾಂಗ ಸಂಬಂಧಿ ದ್ವೈತ ದ್ವೈತ ನುಡಿವನಲ್ಲ ಕಾಲೋಚಿತವಲ್ಲ ಇನ್ ಬಸವಣ್ಣ ಅಂದ್ರೆ ಯಾರು ಈ ಜಗತ್ತಿನಲ್ಲಿ ಫೋಟೋ ಅಲ್ಲ ಫೋಟೋ ಅಲ್ಲ ಅದು ಬಸವಣ್ಣ ಅಂದ್ರೆ ಯಾರು ಈ ಜಗತ್ತಿನ ಒಳಗಡೆ ಬಸವಣ್ಣನವರು ಅಂತ ಹೇಳಿದ್ರೆ ಈ ಜಗತ್ತಿನ ಅತಿ ಅದ್ಭುತವಾದಂತ ಹೃದಯ ಅದು ಯಾರ ಮನೆಗಿರ್ಬೋದು ಮಾದಾರ ಚಿನ್ನಯ್ಯನ ಮನೆ ಡೋಹಾರ ಮನೆ ಸ್ವಾಮಿ ಬಿಚ್ಚಳನ ಪ್ರಭು ಪರಂಪರೆ ಇದೇ ಈ ಕಲ್ಯಾಣದಲ್ಲಿ ಪ್ರಭು ಪ್ರಭು ಪರಂಪರೆ ಒಳಗಡೆ ಪ್ರಜಾಪ್ರಭುತ್ವ ಬರಬೇಕಾದ್ರೆ ಪ್ರಭು ಪರಂಪರೆ ಒಳಗಡೆ ಹರಳಿನ ಮನೆಗೆ ಊಟಕ್ಕೆ ಹೋಗ್ಬೇಕಾದ್ರೆ ಪ್ರಭು ಪರಂಪರೆ ಒಳಗಡೆ ಗುಡಿಸುವಂತಹ ಒಬ್ಬ ಹೆಣ್ಣು ಮಗಳು ಸತ್ಯಕ್ಕನನ ತರಿಸಿ ಅರ್ಚನೆ ಪೂಜೆ ನೇಮವಲ್ಲ ಮಂತ್ರ ತಂತ್ರ ನೇಮವಲ್ಲ ಧೂಪ ದೀಪಾರತಿ ನೇಮವಲ್ಲ ಪರದನ ಪರಸ್ತ್ರೀ ಪರ ದೈವಗಳಿಗೆ ನೇಮ ಇದು ಕಾಣಿರಣ್ಣ ನಮ್ಮ ಜಂಬು ಜಗ್ಗೇಶ್ವರನಲ್ಲಿ ಆ ತಾಯಿ ಕೈ ವಚನ ಬರೆಸಬೇಕಾದ್ರೆ ಸ್ವಾಮಿ ಯಾರಂತ ತಿಳಿದ್ರಿ ಬಸವಣ್ಣನವರನ್ನ ಈ ಕಲ್ಯಾಣ ಅಂದ್ರೆ ಏನೂ ತಿಳಿದಿದ್ದೀರಿ ನೀವು ಕಲ್ಯಾಣ ಅಂದ್ರೆ ಏನಂತ ಹೇಳಿದ್ರಿ ನೀವು ಹೊಟ್ಟೆಪಾಡಿಗೆ ಬಂದ ಸ್ಥಳ ಇದು ಮನೆ ಕಟ್ಟಲಿಕ್ಕೆ ಬಂದ ಸ್ಥಳನಾ ನಮ್ಮ ನಮ್ಮ ಪ್ರತಿಷ್ಠೆಗಳನ್ನು ತೋರಿಸಿಕೊಳ್ಳುವುದಕ್ಕಾಗಿ ಬಂದಿರುವ ಸ್ಥಳನಾ ನೀನುರಿದು ಪಾದವ ನಿಟ್ಟ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀಗುರುವೆ ಕೃಪೆಯ ಗು ನನಗೆ ನನ್ನ ಜೀವನ ಇವತ್ತಿಗೆ ಪಾವನ ಆಯ್ತ್ರಿ ಮೂವತ್ತೈದು ವರ್ಷದಿಂದ ಪ್ರವಚನ ಹೇಳಿದ್ದೀನಿ ನನಗೆ ಪ್ರವಚನ ಹೇಳಿದ ನೆಲಗಳೆಲ್ಲವೂ ಅನ್ನ ಕೊಟ್ಟಿದೆ ಆದರೆ ಕಲ್ಯಾಣದ ಪಟ್ಟಣದಲ್ಲಿ ನನ್ನ ಆತ್ಮಕ್ಕೆ ಶಾಂತಿ ಅಂತ ಕಲ್ಯಾಣದಲ್ಲಿ ನನಗೆ ಆತ್ಮಕ್ಕೆ ಶಾಂತಿ ಕೊಟ್ಟಿದೆ ಶಾಂತಿ ನಿಮಗೆ ಅರ್ಥ ಆಗೋದಿಲ್ಲ ನೆಲ ಸ್ವಾಮಿ ವಿವೇಕಾನಂದರು ಬಂದು ಇಳಿದು ಕೂಡಲೇ ಭಾರತದ ಮಣ್ಣನ್ನು ತೆಗೆದುಹಾಕೊಂಡ್ರಂತೆ ತಲೆ ಸ್ವಾಮಿ ಏನದು ಕಲ್ಯಾಣ ಯಾರು ಬಂದರೂ ಕಾಶ್ಮೀರದ ಅರಸು ಮೂಳಿಗೆ ಮಾರಾಯ ಆಫ್ಘಾನಿಸ್ತಾನದ ಸೂಫಿ ಸಂತ ವಂದ್ಸಲ ಬಸವಣ್ಣರ ಬಗ್ಗೆ ನನಗೆ ಎಷ್ಟು ಭಾಷಾಭಿಮಾನ ಆದ್ರಪ್ಪ ಬಸವಣ್ಣ ಬಂದವರನ್ನ ನೀವು ಅದೇ ಭಾಷೆಯಲ್ಲಿ ಬರೆದು ಬಡ ತಂದಿದ್ರೆ ಜಗತ್ತಿಗೆ ವಚನ ಹೋಗ್ತಿತ್ತು ನಾ ಅವರಿಗೆಲ್ಲ ಕನ್ನಡ ಕೊಲಿಸಿ ಕನ್ನಡದಲ್ಲೂ ವಚನ ರಚಿಸ್ತಾರಂದ್ರೆ ಕನ್ನಡದ ಭಾಷಾಭಿಮಾನ ಎಷ್ಟು ದೊಡ್ಡ ಅದಕ್ಕೆ ಕನ್ನಡದ ಕುಲಪುರೋಹಿತರು ಆಲೂರು ವೆಂಕಟರಾಯರು ಮಾತನ್ನು ಹೇಳ್ತಾರೆ ಜಗತ್ತಿನಲ್ಲಿ ಕನ್ನಡದ ವಾತ್ಮಯ ಉದ್ಧಾರಕರೆಲ್ಲ ವಚನಕಾರರು ಭಾಷಾ ಜನಕರು ಅನ್ನೋದಕ್ಕಂಥ ಮಾತು ನಂದು ಸೆಂಟಿಮೆಂಟಲ್ ಟಾಕಿಂಗ್ ಇಲ್ಲ ನಾನು ಇದಕ್ಕಿಂತ ಚಲೋ ದೇವಸ್ಥಾನ ಕಟ್ಟಬಲ್ಲೆ ಗುಡಿ ಕಟ್ಟಬಲ್ಲೆ ತಿರುಪತಿಗಿಂತ ಚಲೋ ತಲೆಗೋಳಿಸಿದುಡ್ಡು ಮಾಡಬಲ್ಲೆ ನನಗರಿಬೋದು ನನಗರಿಬೋದು ಆದರೆ ಬಸವಣ್ಣನವರ ತತ್ವ ಐವತ್ತು ಜನರಿಗೆ ಮುಟ್ಟಿದ್ರೆ ಮೂಢನಂಬಿಕೆ ಅಂಧಶ್ರದ್ಧತೆ ಜಾತಿ ವ್ಯವಸ್ಥೆ ಎಲ್ಲ ನಿರ್ಮೂಲನಾಗಿ ఈ దేశ ప్రజాప్రభుత్వ దేశ ఇవు నోడి శంకర దేవన జ్ఞాన ఒందే సాధన అంతరు మాధ్వరు దేవరు అంతింద భక్తి ఒందే అందరు రుజాచార్యరు నమస్మరణి అందరు ప్రవది మహమ్మద్ పైగం ప్రార్థన అందరు బుద్ధ శాంతి అందరు మహావీర అహింసో పరమోధర్మ అందరు ಬಸವಣ್ಣ ಬಂದು ವಿಚಾರ ಮಾಡಿದ್ರು ದೇವರು ಧರ್ಮ ನಂತರ ಇರಲಿ ವಾಟ್ ಇಸ್ ದ ಫಂಡಮೆಂಟಲ್ ಬೇಸಿಕ್ ಆಫ್ ಹ್ಯೂಮನ್ ರೈಟ್ಸ್ ಇಸ್ ಫಂಡಮೆಂಟಲ್ ಬೇಸಿಕ್ ಆಫ್ ಹ್ಯೂಮನ್ ರೈಟ್ಸ್ ಮನುಷ್ಯನ ಮೂಲಭೂತವಾದಂತಹ ಶಕ್ತಿ ಅನ್ನ ಅರಿವೆ ಅರಿವು ಆಶ್ರಯ ಔಷಧ ಇದಕ್ಕೆ ಶಿವ ಪಂಚಾಯತ್ಗಳು ಅಂತ ಬಂದ ಇವತ್ತು ವಿಶ್ವಸಂಸ್ಥೆ ಇದನ್ನು ಕುಳಿತುಕೊಂಡು ಚಿಂತನೆ ಮಾಡುತ್ತದೆ ಅನ್ನ ಅರಿವೇ ಅರಿವು ಆಶ್ರಯ ಇಟ್ ಇಸ್ ಫಂಡಮೆಂಟಲ್ ಬೇಸಿಕ್ ಆಫ್ ಹ್ಯೂಮನ್ ರೈಟ್ಸ್ ಇದನ್ನು ವಿಶ್ವಸಂಸ್ಥೆ ಚಿಂತನೆ ಮಾಡ್ತದ ಇದನ್ನು ಅನುಭವ ಮಂಟಪದಲ್ಲಿ ಚಿಂತನೆ ಮಾಡಿ ಎಲ್ಲರಿಗೂ ಒಂದೊಂದು ಬಂತು ಆದರೆ ಅಳದ ದುಡಿಯುವಂಥ ಕಾಯ ಕೈಲಾಸ ಆಗಲಿ ದುಡಿದ ಕಾಯಕವೇ ಕೈಲಾಸ ಆಗಲಿ ಹಣ ಬಂದರೆ ಇವೆಲ್ಲ ಒಯ್ದು ಬರುತ್ತೆ ಅನ್ನತಕ್ಕಂಥ ಹೇಳಿ ಶ್ರಮಿಕ ವರ್ಗದವರಿಗೆ ಜೀವನದ ಧರ್ಮವನ್ನು ಬೋಧನೆ ಮಾಡಿದವಾದಿ ಬಸವಣ್ಣ ಎಲ್ಲವನ್ನು ಪ್ರತಿಪಾದನೆ ಮಾಡಿದಳು ಸಮಾಧಾನದಿಂದ ಕೇಳಿ ಎಂಥವನು ಅನುಭವ ಮಂಟಪಕ್ಕೆ ಬಂದ ಮಹಾದೇವಿ ಎಂಥವ್ರು ಇದಕ್ಕೆಂಥವನು ಎಂಥವಳು ಮಹಾದೇವಿ ಹೇಳ್ತಿಲ್ಲ ಕೇಳಿ ಹುಡುತಡಿ ಬಿಟ್ಲು ಚೆನ್ನಮಲ್ಲಿಕಾರ್ಜುನ ಬೇಕು ಎಂದು ದಾರಿಯಲ್ಲಿ ಬಂದು ಅಳಿಸನ್ ಮಾ ಮರಬೇಕು ಹೋಗಿಲಿಯೇ ಬೆಳದಿಂಗಳೇ ಎನ್ನ ದೇವ ಚೆನ್ನಮಲ್ಲಿಕಾರ್ಜುನ ಕಂಡಿರೇ ನೀವು ಹೇಳಿರಿ ಅಂತ ಹೇಳೋದು ಎಲ್ಲ ಕಡೆಯಲ್ಲಿ ದೇವ್ರು ಬೇಕು ದೇವ್ರ ನೋಡೋಕೆ ಹೋಗ್ತಿದ್ದೀನಿ ಎಂದು ಕಲ್ಯಾಣಕ್ಕೆ ಬಂದು ಇಲ್ಲಿ ದುಡಿಯುವ ವರ್ಗದ ಶ್ರಮಿಕರನ್ನು ನೋಡೋದು ಶರಣರನ್ನು ನೋಡೋದು ಕಲ್ಯಾಣ ನೋಡೋದು ಎಲ್ಲವನ್ನು ನೋಡಿದಂಥ ತಾಯಿ ಒಳಗೆ ಬಂದು ಪ್ರಭುದೇವರು ಎದಕ್ಕಾಗಿ ಬಂದಿದೆಯಾ ಅಂದರೆ ನಾ ಚೆನ್ನಮಲ್ಲಿಕಾರ್ಜುನ ನೋಡಕ್ಕೆ ಬಂದಿದ್ದೀನಿ ಏನು ಬೇಕಾಗಿತ್ತು ಹೇಳಲಿಲ್ಲ ತಾಯಿ ಏನು ಹೇಳೋದು ಹಾಡುವುದು ಪಾಡುವುದು ಕೇಳುವುದು ಸರಸ ಸಮ್ಮೇಳನವಾಗಿರ್ಬೋದು ನೀ ಕೊಟ್ಟ ಆಯುಷ್ಯವನ್ನು ಲಿಂಗ ಸಖಿಗಳ ಜೊತೆಯಲ್ಲಿ ಕಳೆಯಲು ಬಂದಿರಬೇಕು ಪ್ರಭು ಬದಲಾವಣೆ ವಿಚಾರ ಮಾಡಿ ಅಲ್ಲಿವರೆಗೂ ದೇವರು ನೋಡಬೇಕು ಅಂದರು ಕಾಣುವ ಮನುಷ್ಯರನ್ನ ಪ್ರೀತಿ ಮಾಡಲಾದ ನೀವು ಕಾಣದಿರುವ ದೇವರನ್ನು ಪ್ರೀತಿ ಮಾಡಲು ಸಾಧ್ಯವೇ ಜನತೆ ಎಲ್ಲರೂ ದೇವರನ್ನ ಪ್ರೀತಿ ಮಾಡೋದನ್ನು ಕಲಿಸಿದ್ರೆ ಬಸವಣ್ಣ ಮನುಷ್ಯರನ್ನ ಪ್ರೀತಿ ಮಾಡುವುದನ್ನು ಕಲಿಸುತ್ತೆ ಶಂಕರ ಅಥವಾ ಮಾತ್ವ ರಾಮಾನುಜಾಚಾರ್ಯರು ಹೇಳಿರ್ತಕ್ಕಂಥವೆಲ್ಲವೂ ಮತ ಮತ ಅಂದ್ರೆ ಇಟ್ ಇಸ್ ಓಟ್ ಶಂಕರನ ವಿಚಾರಧಾರೆಯಲ್ಲಿ ಧರ್ಮ ಕಾಣುವುದಿಲ್ಲ ಅನುಭಾವ ಮತ್ತು ತಾತ್ವಿಕ ಚಿಂತನೆ ಕಾಣುತ್ತೆ ಮಾಧ್ವರ ಮತದಲ್ಲಿಯೂ ಸಹ ಭಕ್ತಿ ಮತ್ತು ಆರಾಧನೆ ಕಾಣುತ್ತದೆ ರಾಮಾನುಜಾಚಾರಣೆ ವಿಚಾರಧಾರೆಯಲ್ಲಿ ನಾಮಸ್ಮರಣೆ ಕಾಣುತ್ತದೆ ಧರ್ಮ ಕಾಣುವುದು ಯಾಕೆ ಇದನ್ನೆಲ್ಲ ನಿಮಗೆ ಹೇಳಬೇಕು ಅಂತಿದ್ದೀನಿ ಇದನ್ನೆಲ್ಲ ಹೇಳಿದರೆ ಮಾತ್ರ ಬಸವಣ್ಣನ ವಸತನದ ವಿಶೇಷತೆ ಏನು ಅಂತ ತಿಳಿದುಕೊಳ್ಳುವುದಕ್ಕೆ ಬರುತ್ತದೆ ಬಸವಣ್ಣನ ನಂತರ ಯಾವ ಧರ್ಮಗಳು ಸ್ಥಾಪನೆ ಆಗಲಿಲ್ಲ ಸಿಖ್ ಧರ್ಮ ಬಂತು ಅದು ಕೇವಲ ಭಜನೆ ಮತ್ತು ನಾಮಸ್ಮರಣೆ ಒಳಗಡೆ ಅಷ್ಟೇ ಬಹಳ ಮುಖ್ಯವಾಗಿ ನೀವು ಗಮನಿಸಬೇಕು ನಾನು ಒಂದು ಮಾತಾನೆ ಹೇಳಿದೆ ಶಂಕರನ ಮತ ಮತ ಅಂದ್ರೆ ಏನು ನಾನು ಸತ್ಯ ಜಗನ್ ನಿತ್ಯ ಅಂತ ಕಂಡಿರ್ತಕ್ಕಂಥದಕ್ಕೆ ಅವರ ಅನುಯಾಯಿಗಳು ಓಟ ಹಾಕೋದಕ್ಕೆ ಮತ ಅಂತ ಈ ಶಂಕರನ ವಿಚಾರಧಾರೆಗಳ ಪ್ರಣಾಳಿಕೆಯನ್ನು ಮಧ್ವಾಚಾರ್ಯರು ಒಪ್ಪಲಿಲ್ಲ ಜೆಡಿಎಸ್ ಪ್ರಣಾಳಿಕೆಯನ್ನು ಬಿಜೆಪಿ ಒಪ್ಪೋದಿಲ್ಲ ಬಿಜೆಪಿ ಪ್ರಣಾಳಿಕೆಯನ್ನು ಕಾಂಗ್ರೆಸ್ ಒಪ್ಪೋದಿಲ್ಲ ಹೇಳಿತಲ್ಲ ಇವೆಲ್ಲ ಪ್ರಣಾಳಿಕೆಗಳು ಧಾರ್ಮಿಕ ಪ್ರಣಾಳಿಕೆಗಳಲ್ಲ ತಾತ್ವಿಕದೊಳಗಡೆ ಘರ್ಷಣೆಯ ಪ್ರಣಾಳಿಕೆಗಳು ಶಂಕರಾಚಾರ್ಯರು ಹೇಳಿರ್ತಕ್ಕಂತಹ ವಿಚಾರವನ್ನ ನೋಡಿದಾಗ ನಾನು ಸತ್ಯ ಜಗನ್ ಮಿಥ್ಯಾ ನಾನೇ ದೇವರಾಗ್ತಾನೆ ಅನ್ನತಕ್ಕಂತಹ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡುವುದು ಶಂಕರರ ಸಿದ್ಧಾಂತ ಅದಕ್ಕಾಗಿ ಶಂಕರಾಚಾರ್ಯರು ಹೀಗೆ ಹೇಳಿದರು ಇದನ್ನ ಒಪ್ಪಲಾರದ ಮಧ್ವಾಚಾರ್ಯರು ಬಂದು ಏನು ಹೇಳಿದ್ರು ನಾನು ಮತ್ತು ದೇವರು ಬೇರೆ ಅಂತೇಳಿ ಹೀಗೆ ತೋರಿಸ್ ಭಿನ್ನ ದೇವರು ಬೇರೆ ಜೀವ ಬೇರೆ ರಾಮಾನುಜಾಚಾರ್ಯರು ಏನು ಹೇಳಿದ್ರು ದೇವರು ಜಗತ್ತು ಜೀವ ಇದು ಮೂರು ಜೇನುಗೂಡಿನ ತೆಕ್ಕೆಯಲ್ಲಿರುವಂತಹ ರೀತಿಯ ಅಮೃತದ ಬಿಂದು ಇದು ನಾಮಸ್ಮರಣೆ ಅಂತೇಳಿ ಇಲ್ಲಿ ಯಾಕೆ ಇದನ್ನೆಲ್ಲ ಹೇಳ್ತೀನಿ ಅಂತ ಹೇಳಿದ್ರೆ ನಮ್ಮ ಜನರಿಗೆ ಬಸವಣ್ಣ ಗೊತ್ತಾಗಬೇಕಂದ್ರೆ ಇವೆಲ್ಲವೂ ಗೊತ್ತಾಗಬೇಕು ಇವೆಲ್ಲ ಗೊತ್ತಾಗಲಿಲ್ಲ ಅಂದ್ರೆ ಬಸವಣ್ಣ ಅರ್ಥ ಆಗೋದಿಲ್ಲ ನಮ್ಗೆ ಯಾರು ಹಾಗಾಗಿ ಒಬ್ಬೊಬ್ಬರ ಅಭಿಪ್ರಾಯದಲ್ಲೂ ಭಿನ್ನಾಭಿಪ್ರಾಯಗಳನ್ನು ಕಾಣುತ್ತೇವೆ ಅದಕ್ಕಾಗಿ ಅವೆಲ್ಲವೂ ಸಹ ಒಂದು ಕಲ್ಟ್ ಇಟ್ ಇಸ್ ಮತ ಅನುಯಾಯ ಧರ್ಮದ ಪರಂಪರೆ ಅನುಯಾಯದ ಮತದ ವ್ಯವಸ್ಥೆ ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ನಾನು ಏನು ಹೇಳಿದೆ ಅಂತ ಹೇಳಿದ್ರೆ ಧರ್ಮ ಅನ್ನುವುದನ್ನು ಯಾರು ಸ್ಥಾಪನೆ ಮಾಡಲಿಕ್ಕೆ ಬರುವುದಿಲ್ಲ ಧರ್ಮ ಅನ್ನತಕ್ಕಂಥದ್ದು ಇಟ್ ಇಸ್ ರಿಯಾಲಿಟಿ ಈ ಸೃಷ್ಟಿಯ ಒಳಗಡೆ ಪರಮಾತ್ಮ ಹಾಸು ಹೊಕ್ಕಿದ್ದಾನೆ ಆ ಧರ್ಮಕ್ಕೆ ನ್ಯಾಯ ಕೊಡುವಂತ ಧರ್ಮಾಧಿಕಾರಿಗಳನ್ನ ಧರ್ಮಗುರು ಅಂತ ನಾವು ಕರೀತೇವೆ ಅಷ್ಟೇ ನ್ಯಾಯ ಕೊಡೋದು ನ್ಯಾಯ ಬುದ್ಧ ತನ್ನ ಧರ್ಮವನ್ನ ಸ್ಥಾಪನೆ ಮಾಡುವಾಗ ದೇವರ ವಿಷಯದಲ್ಲಿ ಮೌನವಾಗಿ ನಿರೀಶ್ವರವಾದದ ಧರ್ಮವನ್ನು ಪ್ರತಿಪಾದನೆ ಮಾಡುತ್ತಾನೆ ಮಹಾವೀರ ತನ್ನ ಧರ್ಮದ ವಿಚಾರಧಾರೆಗಳನ್ನು ಹೇಳುವಾಗ ಕೊನೆಯ ತೀರ್ಥಂಕರನಾಗಿರ್ತಕ್ಕಂತಹ ಇಪ್ಪತ್ನಾಲ್ಕನೆಯ ತೀರ್ಥಂಕರನಾಗಿರ್ತಕ್ಕಂಥ ಮಹಾವೀರನು ಸಹ ನಿರೀಶ್ವರವಾದದ ವಿಚಾರವನ್ನ ಮಂಡನೆ ಮಾಡುತ್ತೆ ನಾನಿಲ್ಲಿ ಹೇಳುವ ವಿಚಾರಧಾರೆಗಳು ಏನು ಒಟ್ಟಾರೆ ಅಂತಂದ್ರೆ ಈ ಸೃಷ್ಟಿಯ ಒಳಗಡೆ ದೇವರು ತನ್ನದೇ ಆದಂತಹ ಅತಿ ಅದ್ಭುತವಾದಂತಹ ಧರ್ಮವನ್ನ ಇಟ್ಟಿದ್ದಾರೆ ಇದನ್ನು ಯಾರು ಕೆಡಿಸಲಿಕ್ಕಾಗುವುದಿಲ್ಲ ಈ ಧರ್ಮವನ್ನ ಯಾರು ಸಹ ಭಿನ್ನತೆ ರೀತಿಯಿಂದ ಹೇಳಿ ಬದುಕಲಿಕ್ಕಾಗುವುದಿಲ್ಲ ಸೂರ್ಯನ ಸೂರ್ಯ ಅಂತಾನೆ ಹೇಳಬೇಕು ನೆಲನ ನೆಲ ಅಂತಾನೆ ಹೇಳಬೇಕು ಗಾಳಿಯನ್ನ ಗಾಳಿ ಅಂತಾನೆ ಹೇಳಬೇಕು ಆಕಾಶವನ್ನ ಆಕಾಶ ಅಂತಾನೆ ಹೇಳಬೇಕು ಟೂ ಪ್ಲಸ್ ಟೂ ಟು ಫೋರ್ ಅಂತ ಹೇಳಬೇಕು ಸಿಕ್ಸ್ ಅಂತ ಹೇಳಕ್ ಬರೋದಿಲ್ಲ ಈ ಅಖಂಡ ಭಾರತದೊಳಗಡೆ ನಾಲ್ಕು ವೇದಗಳಿದೆ ಶ್ರುತಿಗಳಿದೆ ಉಪನಿಷತ್ತುಗಳಿದೆ ಭಗವದ್ಗೀತೆ ಇದೆ ರಾಮಾಯಣ ಇದೆ ಹದಿನೆಂಟು ವ್ಯಾಸ ಪುರಾಣಗಳಿದೆ ಶೈವ ಆಗಮಗಳಿದೆ ಅದರ ಜೊತೆಯಲ್ಲಿ ಬಸವಣ್ಣ ಹನ್ನೆರಡನೇ ಶತಮಾನದಲ್ಲಿ ವಚನಗಳ ಆಧಾರದ ಮೇಲೆ ಒಂದು ಹೊಸ ಸೃಷ್ಟಿಯ ಧರ್ಮವನ್ನು ತಂದರು ಈ ಜಗತ್ತಿನಲ್ಲಿ ಯಾಕೆ ತಂದರು ಯಾವ ಕಾರಣಕ್ಕಾಗಿರ್ತಂತೆ ಹಾಗಾದರೆ ವೇದ ಆಗಮಗಳನ್ನು ಮೀರಿ ಬಸವಣ್ಣ ಹೇಳಿದ್ರೆ ಅಥವಾ ಶಂಕರ ಮಾಧ್ವ ರಾಮಾನುಜರನ ಮೀರಿ ಹೇಳೋ ವಿಷಯಗಳೇನಾದರೂ ಬಸವಣ್ಣನವರ ಹತ್ರ ಇತ್ತೆ ಕಾರಣ ಏನು ಕಲ್ಯಾಣದಲ್ಲಿ ಮಾತನಾಡ್ತಾರ ಈ ವಿಷಯಗಳಲ್ಲ ಇಲ್ಲೂ ಮಾತನಾಡ್ತಾ ಇಲ್ಲ ನಾನು ಬೇರೆ ಎಲ್ಲೂ ಮಾತಾಡಿಲ್ಲ ಈ ಸಬ್ಜೆಕ್ಟ್ಗಳು ನಾನು ಕಲ್ಯಾಣದಲ್ಲಿ ಮಾತನಾಡ್ತಾ ಇದ್ದೀನಿ ಯಾಕೆಂದ್ರೆ ಕಲ್ಯಾಣದ ಜನ ಹೃದಯವಂತರಾಗಿ ಇದನ್ನು ಸ್ವೀಕರಿಸುವ ಶಕ್ತಿ ಇರಬಹುದು ಯಾಕಂದ್ರೆ ಬಸವಣ್ಣ ನಾಡಿನಲ್ಲಿ ಹುಟ್ಟಿದರೆ ಅಂದ್ರೆ ಬೆಳಗಿ ಇದ್ದರೆ ನಿಮಗೆ ಜ್ಞಾನ ಪ್ರಾಪ್ತಿ ಇರ್ತದೆ ತಿಳ್ಕೊಂಡಿದ್ದೇನೆ ಅಂದ್ರೆ ಕಲ್ಯಾಣ ಜನ ಇಟ್ ಇಸ್ ಪರ್ಫೆಕ್ಟ್ ಅಂತ ತಿಳ್ಕೊಂಡಿದ್ದೀನಿ ಬಹಳ ಬಸವಣ್ಣನ ಮೇಲೆ ಅಗಾಧವಾದ ಭಕ್ತಿಯನ್ನು ಇಟ್ಟುಕೊಂಡು ಬದುಕಿರುವ ಜನ ಅಂತ ತಿಳಿದಿದೆ ಬಸವಣ್ಣನವರು ಸಾಮಾನ್ಯವಾದವರಲ್ಲ ಬಹಳ ದೊಡ್ಡ ಮನೆತನದಲ್ಲಿ ಹುಟ್ಟಿದವರು ಕಮ್ಮಿ ಕುಲದ ಶೈವ ಬ್ರಾಹ್ಮಣರ ಮನೆತನದಲ್ಲಿ ಹುಟ್ಟಿದವರು ಅರವತ್ತ್ ಮೂರು ವಿದ್ಯೆಗಳನ್ನ ಪರಂಗತ ಮಾಡಿಕೊಂಡವರು ಸಂಪ್ರದಾಯಗಳೆಲ್ಲವೂ ಧರ್ಮದ ಅಸ್ತಿತ್ವಕ್ಕೆ ಬಂದ ನಂತರ ಮನುಷ್ಯರು ಉಚ್ಚರಾಗಿ ಪರಿವರ್ತಿಸುತ್ತಿದ್ದಾರೆ ಕಾರಣ ಮನುಷ್ಯನ ಆತ್ಮದ ಅಸ್ತಿತ್ವವನ್ನು ಕಳೆದುಕೊಂಡು ಬದುಕುವ ರೀತಿಯಲ್ಲಿ ಅವನು ದೀಪದ ಕೆಳಗೆ ಕತ್ತಲೆಯಾಗಿ ಬರುತ್ತಿದ್ದಾರೆ ಹಾಗಾಗಿ ನಾವೆಲ್ಲರೂ ಸಹ ಹೊರಗೆ ಬೀಳಬೇಕು ಮನುಷ್ಯನಿಗೆ ಸಮಯ ಬಹಳ ಕಾಮನ್ ಸೆನ್ಸ್ ಇರಲಿ ಮತ್ತೆ ಕೇಳುವ ಬಯಕೆ ಇರಲಿ ಮನುಷ್ಯನಿಗೆ ಮುಕ್ತಿ ಬೇಕಾಗಿಲ್ಲ ದೇವರ ಆಶೀರ್ವಾದ ಬೇಕಾಗಿಲ್ಲ ಮನುಷ್ಯ ಸಂತೋಷವಾಗಿ ಆನಂದವಾಗಿ ಬದುಕುವ ನಾಲ್ಕು ಜ್ಞಾನದ ನಾಲ್ಕು ಮಾತೃಗಳು ಇವತ್ತು ಬಹಳ ಮುಖ್ಯವಾಗಿದೆ ಹಾಗಾಗಿ ನಾವೆಲ್ಲರೂ ಸಹ ಈ ಸೃಷ್ಟಿಯೊಳಗಡೆ ಹುಟ್ಟಿರ್ತಕ್ಕಂಥ ಮನುಷ್ಯರು ಬಸವಣ್ಣನವರು ಬ್ರಾಹ್ಮಣರ ಮನೆತನದಲ್ಲಿ ಹುಟ್ಟಿದವರು ಜಾತಿಯಿಂದ ಏನು ಇಲ್ಲ ನಾ ಜಾತಿ ಒಪ್ಪೋದಿಲ್ಲ ಜಾತಿಯಿಂದ ಏನು ಕೀಳಿಲ್ಲ ವೇದಗಳನ್ನ ಗೊತ್ತಿರ್ತಕ್ಕಂಥವರು ಆಗಮಗಳನ್ನು ಓದಿರುವವರು ಇಂತಹ ಬಸವಣ್ಣ ಯಾಕೆ ಬಾಗೇವಾಡಿಯನ್ನು ಬಿಟ್ಟು ಮಂಗಳವೇಡಕ್ಕೆ ಬಂದರು ಮಂಗಳವೇಡದಿಂದ ಕಲ್ಯಾಣಕ್ಕೆ ಯಾಕೆ ಬಂದರು കല്യാണമെന്താ സന്ദർഭം ഹാബോൾ